ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back my YouTube channel. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಫಾಲೋ ಆಗಿಲ್ಲ, ಈಗಲೇ ಬೇಗ ಬೇಗ ಫಾಲೋ ಮಾಡ್ಕೊಳ್ಳಿ ಅಂತ ನಾನು ಇವತ್ತೊಂದು ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೆ. ಇವತ್ತೊಂದು ವ್ಲಾಗ್ ಏನಪ್ಪ ಅಂದರೆ, ನಾನು ಹೆಂಡ್ತಿಗೆ ಫಸ್ಟ್ ಟೈಮ್ ನಾನು Prank ಮಾಡಬೇಕು ಅಂತ ಅಂದ್ಬಿಟ್ಟು, ಯಾವ ಥರ ಅಂತ ಅಂದ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ನಂದು ಐಫೋನ್ ಅಲ್ವಾ, ಸೊ ಐಫೋನ್ ಅಪ್ಪು ಹೋಟೆಲಲ್ಲಿ ಚಾರ್ಜರ್ ಹಾಕಿದೆ, ಯಾರೋ ತಗೋಬಿಟ್ಟಿದ್ದಾರೆ ಅಪ್ಪು ಅಂತ ಅಂದ್ಬಿಟ್ಟು ನಾನು ಅವಳಿಗೆ ಅಂದರೆ ನಾರ್ಮಲಾಗಿ ಲೇಸಿಯಾಗಿ ಸುಮ್ಮನೆ ಫ್ರೀಯಾಗಿ ಸುಮ್ಮನೆ ಓಡಾಡ್ತಾ ಇರ್ತೀನಿ. ಆಮೇಲೆ ಅವಳ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ, ಆಯಿತಾ? ಅಂದರೆ ಅವಳು ಏನು Prank ಆಗಲ್ಲ, ಇದ್ರಲ್ಲೆಲ್ಲ ಸುಮ್ಮನೆ ಏನೋ ಹೇಳ್ತವನೆ ಅಂತ ಅಂದ್ಕೊಂಡಿರ್ತಾಳೆ. ಸೊ ಒಂದು Prank ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಬನ್ನಿ ಅದು ಸಕ್ಸಸ್ ಆಗುತ್ತಾ ಇಲ್ವೋ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ನನಗೆ ಲಾಸ್ಟ್ ಟೈಮ್ ಮಾಡಿಲ್ಲಲ್ಲ, ಸೊ ಪ್ರೆಗ್ನೆನ್ಸಿಲಿ, ಸೊ ಅದಕ್ಕೆ ನಾನು ಸುಮ್ಮನೆ ಒಂದು ಮೊಬೈಲ್ ವಿಷಯ ತೊಗೊಂಡು Prank ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಅವಳು ಇದೆಲ್ಲ ಇದು ಮಾಡ್ಕೊಳ್ಳಲ್ಲ, Prank ಆಗಲ್ಲ ಅಂತ ಅನ್ಕೊತೀನಿ, ನೋಡೋಣ ಬನ್ನಿ. ಇನ್ನೂ ಹೋಗಿಲ್ಲ, ಇನ್ನೂ ನಾನು ಡ್ಯೂಟಿ ಮುಗಿಸ್ಕೊಂಡು ಹೊರಡ್ತೀನಿ. ಹೊರಟಾಗ ನೋಡೋಣ ಬನ್ನಿ ಯಾವ ಥರ ಏನು ಅಂತ ಅಂದ್ಬಿಟ್ಟು ಅವ್ರ ರಿಯಾಕ್ಷನ್. ಅಂದರೆ ನಾನು ಫಸ್ಟ್ ಟೈಮ್ ಅಲ್ವಾ, ನನಗೂ ಅಷ್ಟು ಗೊತ್ತಿಲ್ಲ ಯಾವ ಥರ ಮಾಡೋದು ಏನು ಅಂತ ಅಂದ್ಬಿಟ್ಟು. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಮಾಡ್ತೀನಿ Prank ಮಾಡೋಕ್ಕೆ. ಡ್ಯೂಟಿ ಮುಗೀತು, ನೋಡೋದ ಬನ್ನಿ. ಅವಳು Prank ಅಂತೂ ಆಗಲ್ಲ, ಸೊ ಆದ್ರೂ ಟ್ರೈ ಮಾಡ್ತೀನಿ. ಹಂಗೆ ಹೂ ತಗೊಂಡು ಬಾ ಅಂತವಳೆ, ಮನೆ ವಾರ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಹಂಗೆ ಹೋಯ್ತಾ ಒಂದು ಅರ್ಧ ಮೊಳ ಹೂ ತಗೊಂಡು ಹೋಗ್ತೀನಿ ದೇವ್ರ ಫೋಟೋಗೆ.
ಇಲ್ಲೇ ಐತೆ ಹೂವು, ಇಲ್ಲೇ ತಗೋಣ. ಒಂದು ಮೂವತ್ತು ರೂಪಾಯಿ ಹೂವು ಕೊಡಿ ಜಿ.
ಮೂವತ್ತಕ್ಕ?
ಹಾಂ, ಹ್ಞೂ, ಇಲ್ಲೇ ತಗೊಂಡೆ, ಒಂದು ಮೂವತ್ತು ರೂಪಾಯಿಗೆ ಸಾಕು. ಈಗ ತಾನೇ ತಗೊಂಡೆ ಹೂವು, ಈಗ ಸೀದಾ ಹೋಗ್ತೀನಿ ಮನೆಗೆ. ನೋಡೋಣ.
ಸೊ ಅಂದರೆ ಅವಳಂತೂ ಪಕ್ಕ ನನಗೊಂದು ಪಕ್ಕ ಉಕ್ತಾಗ್ತಾಳೆ. ಯಾಕಂದ್ರೆ ಇಷ್ಟು ಎಪ್ಪತ್ತು ಸಾವಿರ ರೂಪಾಯಿ ಫೋನ್ನ ತಗೊಂಡಾಗ ನೀನು ಹಿಂಗೆ ಮರ್ತ್ಬಿಟ್ಟು ಬಂದೀಯ ಅಂದ್ರೆ ಏನು ನಾಟಕ ಆಡ್ತೀಯ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಬಟ್ ನಂಬಲ್ಲ ಅವಳು. ಅದ್ ಏನು ಮಾಡ್ತಾಳ ಒಟ್ನಲ್ಲಂತೂ ಟ್ರಿಗರ್ ಅಂತ ಸಾಕಾದಾಗ ಮಾಡ್ತಾಳೆ ಅಂತೂ, ನನಗಂತೂ ಹೊಡೆದಾಕೆ ಬಿಡ್ತಾಳೆ. ನೋಡೋಣ ಬನ್ನಿ, ಹೋಗ್ತಾ ಇದ್ದೀನಿ ಮನೆಗೆ. ಸೊ ಅವಳು ಇವಾಗ ಜಿಮ್ಗೆ ಹೋಗ್ತಾಳೆ, ಸೊ ಅಷ್ಟೇನು ಗಮನಿಸಲ್ಲ ಫೋನ್ನ. ಅವಳು ಜಿಮ್ ಮುಗಿಸ್ಕೊಂಡು ಬಂದಾದ್ಮೇಲೆ ಒಂದು ಕಡೆ ಕ್ಯಾಮ್ರಾ ಸೆಟ್ ಮಾಡ್ಬಿಡ್ತೀನಿ ಮನೇಲಿ. ಮತ್ತೆ ಏನಂದರೆ ನಮ್ಮ ಮೇಲೆ ಇರೋದನ್ನ ಫೋನ್ ಮೇಲೆ ಫೋನ್ ಮೇಲೆ ಕನಿಕರ ಜಾಸ್ತಿ. ಯಾಕಂದ್ರೆ ನನ್ನ ಮೇಲೆ ಐತೋ ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ಫೋನ್ ಮೇಲೆ ಜಾಸ್ತಿ. ನೋಡೋಣ, ಅಂದರೆ ನನಗೆ ಜಾಸ್ತಿ ಇದು ಮಾಡ್ತಾಳ, ಆಯ್ತು ಬಿಡಪ್ಪು ಏನೋ ಇವಾಗ ಏನು ಮಾಡೋದು ಇತ್ತು ಅಂತ ಅಂದ್ಬಿಟ್ಟು ಅಂತಾಳ, ಅಥವಾ ಏನು ಮಾಡ್ತಾಳೆ ಬೈತಾಳ ಅಂತ ಅಂದ್ಬಿಟ್ಟು ನೋಡೋದ. ಆದರೂ ಬೈತಾಳೆ. ಸೊ ಏನೋ Prank ಮಾಡಬೇಕಲ್ವಾ, ಅದಕ್ಕಾಗಿ ಏನಾರ ಒಂದು ಮಾಡೋಣ ಬನ್ನಿ. ಇನ್ನೂ ಆಯ್ತು. ಹಂಗೆ ಪಾರ್ಕ್ಗೆ ಬಂದು ನಾನು Cherryma, ಅವಳು ಜಿಮ್ಗೆ ಹೋಗಿದ್ದಾಳೆ, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬರ್ತಾಳೆ ಎಂಟು ಗಂಟೆಗೆ. ಅಲ್ಲಿ ಗಂಟ ಕ್ಯಾಮ್ರಾ ಅಡ್ಜಸ್ಟ್ ಮಾಡೋಣ ಬನ್ನಿ. ಈಗ ತಾನೇ ಜಿಮ್ಮಿಂದ ಬಂದು ನನ್ನ ಮೊಬೈಲ್ ಗೊತ್ತಿಲ್ಲ ಅವಳಿಗೆ, ಆಗಿಂದ ಫೋನು ಮಾಡಿಲ್ಲ ಆಯಿತಾ. ನಾನು ಒಂದು ಕಡೆ ಮಡಗ್ತೀನಿ ಕ್ಯಾಮ್ರಾ, ಅವಳನ್ನು ಫ್ಲೈಟ್ ಮಡಗಾಕ್ತೀನಿ ಫಸ್ಟು. ಅಲ್ಲ Cherryma, ಫ್ಲೈಟ್ ಮಡಗೆ ಹಾಕಿಲ್ಲ ನಾನು.
ಬಾಯಲ್ಲಿ ಛೀ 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 ಛೀ. ನಿನ್ನ
ಹ್ಞೂನಮ್ಮ,
ಚಪ್ಪಲಿ, ನಿಮ್ಮಪ್ಪನಿಗೆ ಬುದ್ಧಿ ಇಲ್ಲ, ಚಪ್ಪಲಿನೆಲ್ಲ ಒಳಗಡೆ ತಂದು.
ಏನು ಬಾ ಅಪ್ಪು.
ನೀನು ಎಲ್ಲ ಹಿಂಗೆ ತೆಗ್ದಿಡ್ಬೇಡ, ರಾತ್ರಿ ಮಾತ್ರ ಸೊಳ್ಳೆ ಬಂದ್ರೆ.
ಅದು ಬಿಡು,
ಏನ್ ಹೇಳು?
ಫೋನ್ ಚಾರ್ಜರ್ ಹಾಕಿದ್ನಾ?
ಹ್ಞೂ ಹ್ಞೂ
ಹಾಂ, ಚಾ ಚಾರ್ಜರ್ನ ಚಾರ್ಜರ್ ತೆಗೆದ್ಬಿಟ್ಟವ್ರೆ ಆಯಿತಾ. ಫೋನ್ ಎತ್ಕೊಂಡ್ಬಿಟ್ಟವ್ರು ಕಣಪ್ಪ. ಕ್ಯಾಮ್ರಾ ಚೆಕ್ ಮಾಡಿಸ್ದೆ, ಕ್ಯಾಮ್ರಾನು
ಯಾವ ಫೋನು?
ಐಫೋನು. ನಿಜ, ಅಯ್ಯೋ
ಏ ಸೀರಿಯಸ್ ಆಗಿ ಹೇಳು.
ನಿಜ ಕಣಪ್ಪು, ಪ್ರಾಮಿಸ್ ಆಗಿ ಇಲ್ಲ. ನಾನು ನೀನು ನೀನು ಫೋನ್ ಮಾಡಿಲ್ಲ ಇವತ್ತು, ನಾನು ಫೋನ್ ಮಾಡಿಲ್ಲ. ಮಧ್ಯಾಹ್ನದಿಂದ ನಾನು ಬಂದಾಗಿಂದನೂ ನೀನು ಅಬ್ಸರ್ವ್ ಮಾಡಿಲ್ಲ ನೀನು.
ಮುಗೀತಾ?
ನಿಜ ಪ್ರಾಮಿಸ್, ನಾನು ನಿನಗೆ ಸುಳ್ಳು ಹೇಳ
ನನಗೆ ಸುಮ್ಮನೆ ತಲೆ ಕೆಡಿಸ್ಬೇಡ ನನಗೆ.
ಅಪ್ಪು, ನಿಜ ಕಣಪ್ಪು. ನಾನು
ನೀನೇನು ಚಿಕ್ಕ ಮಗುನಾ?
ಅದೇನ್ ಸೂಜಿನ ಪಿನ್ನ ಕಲ್ದಾಕೋ ಬರಕ್ಕೆ? ಸುಮ್ಮನೆ ತಲೆ ಕೆಡಿಸ್ಬೇಡ ನನಗೆ. ಮೊದಲೇ ನನಗೆ ಮೂಡ್ ಆಫ್ ಆಗಿದೆ ನಾನು.
ಅಪ್ಪು, ನಾನೇನು ಸುಮ್ಮನೆ ಹೇಳ್ತಿದ್ದೀನ ನಿನಗೆ? ಇವಾಗ ಅದು ಏನು ಮಾಡೋದೀಗ?
ಏನು?
ಅಪ್ಪು, ಕ್ಯಾಮ್ರಾ ಚೆಕ್ ಮಾಡಿಸ್ದೆ, ಅವನೇನು ಮಾಡೋನೆ, ಚಾರ್ಜರ್ ನಾನು ನಿಧಾನಕ್ಕೆ ತೆಗೆದ್ಬಿಟ್ಟು ತಿಂಡಿ ಮಾಡ್ತಿರುವಾಗ ಟೇಬಲ್ ಮೇಲೆ ಹಿಂಗೆ ಮಡಗಿದ್ನಾ, ಅದನ್ನ ನಾನು ಮಾಮೂಲಿ ಬಿಟ್ಬಿಟ್ಟು ಏನೋ ನಾನು ಎಲ್ಲ ಇದು ಮಾಡ್ತಾ ಇದ್ದೆ, ಏನೋ ಸಪ್ಲೈ ಮಾಡ್ತಾ ಇದ್ದೆ, ಸರಿನಾ? ನೋಡ್ತೀನಿ, ನಿಧಾನಕ್ಕೆ ಪಿನ್ ಬಿಚ್ಬಿಟ್ಟು ಎತ್ಕೋ ಹೋಗೋನೆ.
ಕ್ಯಾಮ್ರಾ ಚೆಕ್ ಕ್ಯಾಮ್ರಾದಲ್ಲಿ ಏನು?
ಚೆಕ್ ಮಾಡಿದೆ, ಅವನು ನಿಧಾನಕ್ಕೆ ಬಿಚ್ಬಿಟ್ಟು ಜೋಬಳಕ್ಕೆ ಹಾಕೊಂಡು ಎತ್ಕೋಗೋನೆ.
ಹ್ಞೂ ಅಪ್ಪು, ನಿಂಗೆ ತಲೆ ಕೆಟ್ಟೋಗೈತಾ ಅಪ್ಪು? ಹಾಂ,
ಈಗ ಈಗ ಹೆಂಗೆ ಮಾಡೋದು ಈಗ?
ಕಂಪ್ಲೇಂಟ್ ಕೊಡೋಣ ನಡಿ ಅಪ್ಪು. ಒಂದು ರೂಪಾಯಿನ ಎರಡು ರೂಪಾಯಿನ ಅಪ್ಪು?
ನನಗಂತೂ ಮಧ್ಯಾಹ್ನ ತಲೆ ಕೆಟ್ಟ.
ಥೂ, ಏನ್ ಸರಿ ನಿಮ್ಮಪ್ಪ ನೀನೇ ಚಿಕ್ಕ ಮಗನ ದಡ್ಡನ ಪೆದ್ದನ ಅಲ್ಲ ಏನಂತ ನನಗಂತೂ ಗೊತ್ತಾಗ್ತಿಲ್ಲ. ಜಾಣ ಪೆದ್ದನ ನಿಮ್ಮಪ್ಪ ಹುಚ್ಚ.
ಇವಾಗ ಅದನ್ನೇ ಇವಾಗ ಏನು ಮಾಡೋದು ಈಗ? ಬಾಕ್ಸ್ ಬಿಲ್ಲೆಲ್ಲ ಎತ್ಕೊಂಡು ಹೋದ್ರೆ ಇದು ಮಾಡ್ತಾರೆ ಈಗ.
ಹ್ಮ್, ಅದ್ರಲ್ಲಿ ಬಾಕ್ಸ್ ಇಲ್ಲ ಫಸ್ಟು.
ಬಾಕ್ಸ್ ಅಲ್ಲಿರಬೇಕು.
ಅಪ್ಪು ಸೀರಿಯಸ್ ಆಗಿ ಹೇಳಪ್ಪು, ನಂಗೆ ಅಳು ಬತ್ತೈತೆ. ಸೀರಿಯಸ್ ಆಗಿ ಹೇಳು.
ಅಪ್ಪು ನಿಜ ಕಣಪ್ಪು.
ಚರಿಮಾ ಒಂದ್ ನಿಮಿಷ ಇರು, ಚರಿಮಾ ಒಂದ್ ನಿಮಿಷ ಇರು.
ಬಾ ಮಗಳೇ ಬಾ, ನಿಮ್ಮ ಮಮ್ಮಿಗೆ ಒಂಥರ
ಅಪ್ಪು, ನಿನ್ಗೊಂದ್ ಸ್ವಲ್ಪ ಏನಾದ್ರು ಸೀರಿಯಸ್ನೆಸ್ ಆಯ್ತಾ ನೋಡು.
ಆಯ್ತು ಬಿಡಿ ಇವಾಗ. ವಾ ಇರು ಇರು ಮಗಳೇ, ಹಾಂ
ಏನಾಯ್ತು ಬಿಡು. ಅಲ್ಲ, ಏನಾಯ್ತು ಬಿಡು ಅಂದ್ರೆ ಹೋದ್ರೆ ಹೋಗ್ಲಿನಾ?
ಇರು. ಹೋದ್ರೆ ಹೋಗ್ಲಿ ಎಲ್ಲ. ಇವಾಗ ಬಾಕ್ಸ್ ಎತ್ಕೋ, ಇವಾಗ ಹೋಗೋಣ.
ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡ್ತೀಯಾ
ಸಿಕ್ಕಿಲ್ಲ ನಿನ್ಗೆ ಅವಾಗಲೇ ಸಿಕ್ಕಿಲ್ಲ ಅಂತ ಅದು ಐಫೋನ್ ಥರ ಸಿಕ್ಕಲ್ವಾ ಅದು?
ಅಪ್ಪು? ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡ್ತೀಯ ಅಪ್ಪು?
ಸಿಕ್ಕಿಲ್ಲ ಅಂದ್ರೆ ಬೇರೆ ತಗೊಳ್ತೀನಿ ಬಿಡು.
ಅಯ್ಯಪ್ಪ, ಎಷ್ಟು ಈಸಿಯಾಗಿ ಹೇಳ್ತಿದ್ಯಾ ಅಪ್ಪು. ಯಪ್, ಇನ್ನೂ ಅದ್ರದ್ದು ಇ ಎಮ್ ಐಯು ಕ್ಲಿಯರ್ ಆಗಿಲ್ಲ ಕಣಪ್ಪು ನೀನು.
ಮತ್ತೆ ಅಲ್ಲ, ಹ್ಞೂ ಇವಾಗ ಆಯ್ತು. ಇವಾಗ ನಾನೇನಂತಂದೆ ಈಗ? ಇವಾಗ ನಡಿ ಇವಾಗ.
ಏನಾರ ಏನಾರು ಮಾಡ್ಕೊಂಡು ಸಾಯಿ ಹೋಗು.
ಅಪ್ಪು ಎತ್ಕೋ ಮತ್ತೆ ಹೋಗದ ಬಾಕ್ಸ್ ಎತ್ಕೋ
ಏನು ಎತ್ಕೊಂಡು ಹೋಗು.
ಬಿಡು
ನಿನಗೆ
ಬಿಡು, ಈಗ ಬೇಡ ಅಂತಂದ್ರೆ ಬಿಡು, ಆಯ್ತು. ಇನ್ನೇನು ಮಾಡ್ತೀಯ?
ನಿನಗೆ ಬೇಡವಲ್ಲ?
ಹ್ಞೂ ಸರಿ ಬಿಡು, ಆಯ್ತು. ನಮ್ಗಿಂತ ನಿಮಗೆ ಮೊಬೈಲೇ ಅಲ್ವಾ?
ಅಲ್ಲ, ನನ್ಗಿಂತ ಫೋನೇ ಅಂತಂದ್ರೆ ನಿನ್ನೆ ಯಾರು ಕದ್ಕೊಂಡು ಹೋದ್ರ?
ಅಲ್ಲ ಇವಾಗ ನನಗೆ ಕತ್ಕೊಂಡು ಅದಲ್ಲ ಕಣಪ್ಪ, ಇವಾಗ ನಾನು ಏನು ಹೇಳ್ತಿದ್ದೀನಿ ನಿನಗೆ ಇವಾಗ?
ಸರಿ ಆಯ್ತು, ನೀನು ಹಾಳು ಮಾಡಿದ್ದು ಒಳ್ಳೇದಾಯ್ತು, ಬಿಟ್ಬಿಡು. ನಿನ್ಕಿಂತ ಫೋನೇ ಅಂತಂದ್ರೆ ಇನ್ನೇನ್ ಹೇಳ?
ಅಪ್ಪು ಇವಾಗ ನಾನು ಏನು ಹೇಳ್ತಿದ್ದೀನಿ, ಅಲ್ಲಿ ಬಾಕ್ಸ್ ಎತ್ಕೋ ಎತ್ಕೋ.
ಅದಕ್ಕೆ ನಾನು ಬಡ್ಕೊಂಡು ಸತ್ತಿದ್ದು, ಫೋನೇ ತಗೊಂಡೋಗ್ಬಿಡ, ಮನೇಲಿಟ್ಟು ಹೋಗು, ಹಳೆ ಫೋನ್ ತಗೊಂಡೋಗು ಅಂತ. ನನ್ನ ಮಾತು ಒಂಚೂರು ಕೇಳಲ್ಲ, ಏನಾದ್ರೂ ಮಾಡ್ಕೋ. ನನ್ನ ಮಾತಿಗೆ ಒಂದ್ ಸ್ವಲ್ಪ ಏನಾರು ಬೆಲೆ ಆಯ್ತಾ?
ಇವಾಗ ಅದು ಬಿಲ್ ಎತ್ತು.
ಇನ್ನೂ ಅದ್ರದ್ದು ಇ ಎಮ್ I ಸಹ ಕ್ಲಿಯರ್ ಆಗಿಲ್ಲ.
ಇವಾಗ ಅದು ಏನೈತೆ ಇದು ಮಾ ಬಿಡು ಈಗ, ಬಾ ಈಗ ಆಯ್ತು, ಈಗ ಹೋಗ್ಲಿ ಅಪ್ಪು.
ನನಗೆ ನನಗೆ ಬಿಡು ಈಗ ಆಯ್ತೀಗ ಹೋಗ್ಲಿ ಬಿಡು ಅನ್ನೋದನ್ನ ನನಗೆ ಇಷ್ಟನೇ ಇಲ್ಲ ಅಪ್ಪು. ಒಂದ್ ಒಂದ್ ಸಾವಿರ ಎರಡ್ ಸಾವಿರ ಆಗಿದ್ರೆ ಬಿಡ್ಬೋದಿತ್ತು ಕಣಪ್ಪು. ಎಪ್ಪತ್ತೈದು ಸಾವಿರದ ಫೋನ್ ಕಣಪ್ಪು ಅದು. ಒಂದ್ ಸ್ವಲ್ಪನಾರು ಸೀರಿಯಸ್ನೆಸ್ ಆಯ್ತಾ ನೋಡು ನಿನ್ಗೆ.
ಮೊನ್ನೆ ಆಯ್ತು, ಈಗ ಆಯಿತು ಬಿಡು. ಇವಾಗ ನೋಡ ಬಾ, ಈಗ ಎಲ್ಲೋಯ್ತು ಈಗ ಫೋನ್? ಈಗ ಇವಾಗ ಹೋಗ್ಬಿಟ್ಟು ಅಲ್ಲಿಗೆ ವಿಚಾರಿಸ್ಕೊಂಡು ಬರೋಣ, ಇಲ್ಲ ಮೊಬೈಲ್ ಅಲ್ಲಿಗೆ ಹೋಗೋಣ ಬಾ.
ಏನಾದ್ರೂ ಮಾಡ್ಕೊ, ನನ್ಗೆ ಅಂತೂ ಏನು ಹೇಳ್ಬೇಡ.
ಥೂ. ಈಗ ಏನಕ್ಕೆ ಹಿಂಗೆ? ಬಿಡು ಈಗ, ಆಯ್ತು ಈಗ, ಹೇಳ್ತಿಲ್ವಾ? ಅಳ್ಬೇಡ ಸುಮ್ಮನಿರು ಈಗ, ಬಾಯಿಲಿ ಈಗ.
ಏನು ಅಲ್ಲಪ್ಪ, ನಿನ್ಗೊಂದ್ ಸ್ವಲ್ಪನೂ ಗಿಲ್ಟಿಯೇ ಇಲ್ವಾ? ಇಷ್ಟು ದೊಡ್ಡ ಫೋನ್ ಕಳ್ದಾಕಿದೀನಿ ಅಂತ ಅದೇನು ಸಮರ್ಥನೆ ಮಾಡ್ಕೊಂಡು ಬರ್ತಿದ್ಯಲ್ಲ. ಸರಿಮಾ ಸರಿಮಾ, ಪಪ್ಪಂಗೆ ಹೇಳು, ನಾಳೆ ಹೋಗೋಣ ನಾವು ಮನೆಗೆ.
ಹೋಗ್ತೀಯಾ? ಸರಿ ಆಯ್ತು, ಹೋಗು ಹೋಗಿ.
ಅಪ್ಪು, ನಿನ್ನಿಷ್ಟ, ನಿನ್ ಫೋನ್ ಏನಾದ್ರೂ ಮಾಡ್ಕೋಪ್ಪು. ನೀನ್ ದುಡ್ಡು ಕಟ್ತಾ ಇರೋದು ನಿಂದು, ನೀನ್ ಏನಾದ್ರೂ ಮಾಡ್ಕೊ, ಸರಿನಾ?
ಹ್ಞೂ ಸರಿ ಬಿಡು, ಸರಿ ಬಿಡು, ಆಯಿತು. ನೀವಾಗ ನಿನಗೇನು ಇವಾಗ ಅಲ್ವಾ, ಬಿಡು. ಸರಿ. ಸುಮ್ಮನೆ ಸುಮ್ಮನೆ ಹೇಳ್ಬಿಡ್ತೀನಿ, ಸುಮ್ಮನೆ ಯಾಕೆ ಸುಮ್ಮನೆ ತುಂಬ ಟೆನ್ಷನಲ್ಲಿ ಅವಳೆ. ಸುಮ್ಮನೆ ಇನ್ನೂ ಜಾಸ್ತಿ ಮಾಡಿದ್ರೆ ಸುಮ್ಮನೆ ಅದೇ ಚೆನ್ನಾಗಿ ಕಾಣಲ್ಲ, ನನಗೆ ಒಂಥರ ಬೇಜಾರಾಗುತ್ತೆ. ಅಪ್ಪು ಬಾಯ್ಲಿ.
ನನಗೆ ನಿನ್ ನಿಂದೇ ಸರಿ ಅಂತ ವಾದ ಮಾಡ್ತಿದ್ಯಾ ಅಂದ್ರೆ ನಿನ್ ಜೊತೆ ಮಾತಾಡಿ ಏನ್ ಪ್ರಯೋಜನ ಇಲ್ಲ.
ಆಯಿತು ಬಾಯ್ಲಿ, ಬಾಪು ಇಲ್ಲಿ. ಅಪ್ಪು ಬಾಯ್ಲಿ.
ಆ
ನೀನು ಮೊನ್ನೆ ನನಗೆ ಪ್ರೆಗ್ನೆನ್ಸಿ ನೀನು ಅಂತ ಅಂದ್ಬಿಟ್ಟು ನನಗೆ Prank ಮಾಡಿದೆ ಗೊತ್ತಾ? ಅದಕ್ಕೆ ನಾನು ಇವತ್ತು ನಾನು ನಿನಗೆ ಮಾಡಿದೆ.
ತೆಗೆದು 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 ಹೊಡೆದು ಬಿಡ್ತೀನಿ ನನಗೆ.
ಮತ್ತೆ ನಮಗ್ ಮಾಡ್ತೀಯ, ನಮ್ಗೇನು ಮಾಡಕ್ ಬರಲ್ವಾ? ನೀನು ಒಬ್ಳಿಗೇನೆ ಮಾಡಕ್ ಬರೋದು ಪ್ರ್ಯಾಂಕು?
ನಿನ್ ಮಾತೇ ಆಡ್ಸ್ಬೇಡ ನನ್ನ.
ಬಾ ಮಗ.
ಥೂ,
ಅಲ್ಲ ನಿಮ್ಮಮ್ಮ,
ಎಷ್ಟು ಭಯ ಪಡ್ಕೊಬಿಟ್ಟಿದ್ದೆ ಗೊತ್ತಾ ನಾನು, ಏನ್ ಮಾಡೋದು ಏನು ಅಂತ.
ಅಲ್ಲ ನಿಮ್ಮ ಅಮ್ಮ ಒಬ್ಳೇನಾ Prank ಮಾಡೋದು?
ಚರಿಮಾ ಇಲ್ಲ ಹೊಡಿತ ಮಮ್ಮಿ.
ಬಾಯ್ಲಿ. ಹೊಡಿಲಾ? ಹೊಡಿಲ, ಹೊಡಿ ಫಸ್ಟ್. ನೀನ್ ಹೊಡಿ, ನೀನ್ ಹೊಡಿ ಫಸ್ಟ್. ಹೊಡಿ ಹೊಡಿ.
ಫೈನಲಾಗೆ Prank ಎಲ್ಲ ಮುಗ್ದು ಅವಳಿಗೂ ಸಮಾಧಾನ ಮಾಡೋ ಗಂಟೆ ಇಷ್ಟೊತ್ತಾಯಿತು. ಫುಲ್ ಸೀರಿಯಸ್ ಆಗ್ಬಿಟ್ಟಿದ್ಲು. ಅಯ್ಯೋ, ಅದನ್ನೆಲ್ಲ ತೋರ್ಸೋಕ್ಕಾಗಲಿಲ್ಲ. ಇನ್ನು ಹೇಳ್ಬಿಡ್ಕಂದ ಅವಳಂತೂ ಏನು ಹೇಳಲ್ಲ, ಇನ್ನು ಕೊತ್ತಲೆ ಅವಳೆ. ಸರಿ, ಈಗನೇ ನಮ್ಮ ಚಾನಲ್ನ ನೋಡಿ, ಇದೇ ಥರ ನಾವು ಎಂಟರ್ಟೈನ್ಮೆಂಟ್ ಕೊಡ್ತಾ ಇರ್ತೀವಿ. ಹಾಗೇನೆ ಅಪ್ಪ ಹೇಳ್ಬಿಡಪ್ಪ, ಆಯಿತು ಹೋಗಲಿ. ಚಿನ್ಮ ಹೇಳ್ಬಿಡಪ್ಪ. ಈಗನೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿಬಿಡಿ. ಹಾಗೇನೆ
ಏ ಚೆರಿ.
ಹಾಗೇನೆ ನಮ್ಮ ವೀಡಿಯೋನ ಯಾರ್ಯಾರು ನೋಡಿಲ್ಲ, ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ ಅಂತ ಅಂದ್ಬಿಟ್ಟು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೇಳ್ಬಿಡು ಮಗಳೇ. ಏಯ್.